Welcome back to another vlog. Let's get start the vlog.
Hello guys, welcome back to my YouTube channel and Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ಕಾಫಿ ಸಮಾಚಾರಗಳು. ಆ್ಯಂಡ್ ನೈಟು ಒಂದು ಸ್ವಲ್ಪ ನಿದ್ದೆ ಕೆಟ್ಟಿದ್ದೀನಿ, ಮತ್ತೆ ನಿದ್ದೆ ಬರುವಂಥ ಚಾನ್ಸಸ್ ಇದೆ. ಸೊ ಹಂಗಾಗಿ ಒಂದು ಸ್ವಲ್ಪ ಕಾಫಿ ಬೇಕು ಅನಿಸ್ತು, ಹಾಗಾಗಿ ಕಾಫಿ ಕುಡಿತಾ ಇದ್ದೀನಿ. And coffee is not good for health, but ಏನು ಮಾಡೋದು ಪರಿಸ್ಥಿತಿ. ಹಾಗಾಗಿ ನಮ್ಮ ಮನೇಲಿ ಬೆಸ್ಟ್ ಥಿಂಗ್ ಏನು ಅಂತಂದರೆ ಆ ಮಿರರ್. ನಂಗೆ ಆ ಮಿರರ್ ಅಂದರೆ ಆ ಮಿರರ್ ಅಂದರೆ ತುಂಬ ಇಷ್ಟ. Because ಮನೆಗೆ ಬಂದಿದ ತಕ್ಷಣ ಆ ಮಿರರಲ್ಲಿ ನಾವು ಕಾಣಿಸ್ತೀವಿ. ಆ್ಯಂಡ್ ಒಂಥರ ಪಾಸಿಟಿವಿಟಿ. ನಾನು ಹೆಂಗಿದ್ದೀನಿ, ನನಗೆ ನಾನು ರಿಫ್ಲೆಕ್ಟ್ ಆಗ್ತೀನಿ. ಇವಾಗ ನನ್ನ ಮಿರರಲ್ಲಿ ನನ್ನನ್ನು ನಾನು ನೋಡಿಕೊಂಡಾಗ ನಾನು ಹೆಂಗಿದ್ದೀನಿ, ಅಥವಾ ನಾನು ಕ್ಲೀನಾಗಿದ್ದೀನಾ, ಅಥವಾ ನಾನು ಫ್ರೆಶಪ್ ಆಗಿದ್ದೀನಾ, ಫ್ರೆಶಪ್ ಆಗಿಲ್ವಾ, ನೋಡೋಕೆ ಕ್ಲೀನಾಗಿ ಕಾಣಿಸ್ತಿದ್ದೀನಾ, ಡೀಸೆಂಟ್ ಆಗಿಲ್ವಾ, ಏನು ಎತ್ತ ಕ್ಲೀನಾಗಿ ಗೊತ್ತಾಗತ್ತೆ. ಆಗ ನಾನು ಸೆಲ್ಫ್ ಹೋಗ್ಬೇಕು ಅನ್ನೋ ಒಂದು ಐಡಿಯಾ ಬರುತ್ತೆ. ಆ್ಯಂಡ್ ಬೇರೆಯವರು ಅಷ್ಟೇ, ಮನೆಗೆ ಬಂದಾಗ ಎನರ್ಜಿ ಈಗ ಬಂದಿದ ತಕ್ಷಣ ಅವರು ಫೋಕಸ್ ಎಲ್ಲ ಮಿರರ್ ಮೇಲೆ ಹೋಗುತ್ತೆ, ಏನೇ ದೃಷ್ಟಿ ಇದ್ದರೂ ಹೊರ್ಟೋಗ್ಬಿಡತ್ತೆ. ಆ್ಯಂಡ್ ಮನೆಗೆ ಎಂಟ್ರೆನ್ಸಲ್ಲಿ ಮಿರರ್ ಇರಬೇಕು ಅಂತ ಹೇಳಿದ್ರು. ಹಂಗಾಗಿ ನಾನು ಆ ಮನೇಲಿದ್ದಾಗೂ ಡ್ರೆಸ್ಸಿಂಗ್ ಟೇಬಲ್ ಇತ್ತು. ಈಗ ನಾನು ಬೇಕು ಅಂತಲೇ ಮಿರರ್ ಸ್ವಲ್ಪ ಡೆಕೋರ್ ಆಗು ಇರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಹಾಕ್ಸ್ಕೊಂಡಿದ್ದೀನಿ. ಹೇಗಿದೆ? Nice no? And specific ಆಗಿ ಇದೇ ಥರದ್ದೇ ಬೇಕು ಅಂದ್ಬಿಟ್ಟು ನಾನು ತರ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದಂಥದ್ದು, ನಮ್ಮ ಮನೆಗೆ ಸೂಟ್ ಆಗುವಂಥದ್ದು. And it was elegant. ಬನ್ನಿ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಕೂಡ ಮಾಡೋಣ. ತಂದು ನಮ್ಮನೆ breakfast tomato bath, tomato bath. ಏಯ್ ಏನೋ ಕಬ್ಬಿ. ಆ್ಯಂಡ್ ಇವತ್ತು ಚಾರು ಸ್ಕೂಲಲ್ಲಿ ಮಣ್ಣು ಎತ್ಕೊಂಬ ಅಂತ ಹೇಳಿದ್ದಾರೆ. ಮನೆ ಮೊನ್ನೆ ಅಂತ ಮಣ್ಣೇ ಸಿಗ್ತಾ ಇಲ್ಲ. ಇರ್ಲಿ ನಾ ಆಂಟಿ, ಕಲ್ ಕಲ್ಲಿದೆ ಪರವಾಗಿಲ್ಲ. ಅಂಕಲ್ ಹೊರಡೋದೇನಾ?
ಹಾಂ ಸರಿ, ಇಲ್ಲ ಒಂಬತ್ತು ಗಂಟೆ ನಾವು
ನಾನು ಇಲ್ಲೆತ್ಕೊಂಡೆ, ಗಾಡಿಯಲ್ಲಿ ಎತ್ತ ಚೆಲ್ಲೋಗುತ್ತೆ ಅಂದ್ಬಿಟ್ಟು.
ಬೇಡ ಸಾ, ಪರವಾಗಿಲ್ಲ ಪರವಾಗಿಲ್ಲ.
ಇದೆಯಾ ಪಾಪು?
ಏನಂತ ಇದೆ ಮಾತಾಡ್ತಾ ಇದೆ? ನೀನ್ ನೋಡಕ್ಕಾಗಲ್ಲ. ಸೇ ಹಾಯ್, ಹಾಯ್ ಮಾಡು, ಹಾಯ್ ಮಾಡು, ಪಾಪುಗೆ ಹಾಯ್ ಮಾಡು.
ಶ್ರದ್ಧಾವಿರಹಿತ ಪ್ರಾಜ್ಞಾ ಪೂಜನಂ ಶೌಚಮಾರ್ಜವಂ ಬ್ರಹ್ಮಚರ್ಯಮಹಿಂಸಾ ಚ ಶಾರೀರಂ ತಪ ಉಚ್ಯತೆ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂ ಚ ಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾङ्ಮಯಂ ತಪ ಉಚ್ಯತೆ. ಧನ್ಯವಾದಃ.
Thank you, children. That was divine. Parents, could we wave to our little child? Marching now, we have the students of Prabha and Missus Aparna Anand, followed by Charvi Gowda H. Run fast. Well done, babies. Run fast.
And literally ಎಂಥ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅಂದರೆ, ಕೈ ಇಟ್ಕೊಂಬಿದ್ದು ಮಗುದು ಸ್ಪೋರ್ಟ್ಸ್ ಇತ್ತು ಅಂತ ಬಂದಿದ್ವಾ. ಆ್ಯಂಡ್ ಸ್ಪೋರ್ಟ್ಸ್ ಎಲ್ಲ ಆಡ್ತಿದ್ರು. ಚಾರ್ವಿದೆಲ್ಲ ಒಂದೆರಡು ಗೇಮ್ಸ್ ಎಲ್ಲ ಇತ್ತು, ಅದನ್ನು ಕಂಪ್ಲೀಟ್ ಆಯಿತು. ಇನ್ನೂ ಅವರ L K G U K G ಅವ್ರಿಗೆಲ್ಲ ಆಡಿಸ್ತಿದ್ರು. ಸರಿ, ನಾನು ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಸರಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಹತ್ರ ಅಂದರೆ ಅಲ್ಲಿ ಸ್ಪೋರ್ಟ್ಸ್ ನಡೀತಾ ಇದೆ. ಆ್ಯಂಡ್ ಮನೆ ನೋಡಿ ಎಷ್ಟು ಹತ್ರ, ಎಂಥ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ, ಆ ದಿನ ಆಡಿಸ್ತಾ ಇದ್ರಲ್ವಾ ಅವರ L K G U K G ಅವ್ರಿಗೆಲ್ಲ, ಅವ್ರಿಗೆ ಮುಗಿಸೋ ಅಷ್ಟೊತ್ತಿಗೆ ನಾನು ಒಂಚೂರು ತಿನ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಆಂಟಿನೂ ಬಂದಿರ್ತಾರೆ ಅನಿಸುತ್ತೆ. ಮೈ ಗಾಡ್. ಆ್ಯಂಡ್ ನನ್ನ ಮಗಳಿಗೆ ಫಸ್ಟ್ ಸ್ಪೋರ್ಟ್ಸ್ ಅಂದರೆ ಅವಳು ಸ್ಕೂಲಿಗೆ ಸೇರಿದ್ಮೇಲೆ ಅವಳಿಗಿದು ಫಸ್ಟ್ ಸ್ಪೋರ್ಟ್ಸ್. ಆ್ಯಂಡ್ ಖುಷಿ ಆಯಿತು ಒಂಥರ.
Secretary, Missus Madhuri Chandappa, to kindly do the honors. Can we have a round?
Hello friends, here comes the clap clap song, and it goes like this. Clap, clap, rolling, rolling, yeah. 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 Attention. Slap, slap, super, super band. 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 We travel.
So we're just going to be clearing off the extra spot markers. So this has just been a trial round. Slow jog.
Medal notes. Congratulations, second prize. First prize ಬರಬೇಕು ತಾನೆ? ಯಾಕೆ ನೀನು ಓಡ್ತೀರ ಬೇರೆಯವ್ರ ಕಡೆ ನೋಡೋದು? ನೀನು ಓಡೋಗಿದ್ದಿದ್ರೆ ನಿಂಗಿನ್ನ ಫಸ್ಟ್ ಕೊಡ್ತಿದ್ರು. ಓಕೆ ಅಂದರು congratulations, great, you done a good job. Thank you, good girl. Congratulations. ನನ್ನ ಮಗಳು, ನನ್ನ ಮಗಳ first medal, first sports, first medal, second prize, super. ಆಮೇಲೆ ಏನಿದು? Daffodils English School.
Medal
ನಿನ್ನ ಮಗಳು running ರೇಸಲ್ಲಿ second prize,
medal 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 ಅದು.
ಅವ್ರ ಕ್ಲಾಸ್ಗೆ ಸೆಕೆಂಡ್ ಪ್ರೈಸು. ಹ್ಮ್ ಮೆಡಲ್ ಕೊಟ್ಟಿದ್ದಾರೆ ನೋಡು.
ಈಗ ಬೊಂಬೆನೂ ಇದೆ, ಇದಿದೆ.
ಏನಿದೆ? ಏಕೆ ಸ್ನ್ಯಾಕ್ಸ್ ಬಿಟ್ಟೇ ಇಲ್ವಾ ನಿಮ್ಗೆ? ಸರಿ, ದೋಸೆ ತಿಂತೀಯ? ಏನ್ ತಿಂತೀಯಾ?
ದೋಸೆ ತಿಂತೀನಿ.
ದೋಸೆ.
Yes, it's master dog.
Who is she? Who is she? ಯಾರದು?
ಯಾರು?
ಯಾರು ಯಾರು ಕಾಣ್ತಾ ಇದ್ದೀರಾ?
ನಾನು ನಾವು.
Wow, looking amazing all of you. ಆಟ ಆಡ್ಕೊ ಹೋಗ್ರಿ ಸಾಕು. ಹಲೋ ಗೈಸ್, ಆ್ಯಂಡ್ ಇದೊಂದು ಬಾಲ್ಕನಿಯಲ್ಲಿ ಸೆಟ್ ಮಾಡಿದೆ. I don't know ಹೇಗಿದೆ. ಸ್ಮೈಲ್ ಮುದು, ಸ್ಮೈಲ್.
ಮುದ್ದು, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಕೆಳಗಡೆ ಇಡಿ.
Slippers Charu, slippers Charu, my slippers Charu. ಚೆನ್ನಾಯ್ತಾ?
ಹಾ, ಅಂಟಿ ತರ ಇವೆ, ಅಂಟಿ ತರ.
ಏ, ನನ್ನ ಸ್ಲಿಪ್ಪರ್ ಆರ್ಡರ್ ಮಾಡಿದ್ದೆ, ಬ್ಲ್ಯಾಕ್ ಕಲರ್ ಬೇಕು ಅಂತ, and it was nice actually. ನೋಡಿ, ಇವಾಗ ಚೆನ್ನಾಗಿ ಕಾಣುತ್ತೆ. Actually nice.
ಹತ್ತಿಸ್ಬೇಕಮ್ಮ, ಮೆಟ್ಲು ಸ್ವಲ್ಪ ಕಡ್ದಿದೆ. ಹುಡುಗರ್ನ ಹತ್ತಿಸ್ಬೇಕು.
ಹೊಡಿತ.
ಇದ್ದಾಳೆ.
Thank you.
Gift mummy, ಗಿಫ್ಟ್.
ಹ್ಞೂ, ಪ್ಯಾಕಿಂಗ್ ಮಾಡಿಲ್ಲ ಚಾರು, ಪ್ಯಾಕಿಂಗ್ ಮಾಡಿಲ್ಲ, ಹಂಗೆ ಎತ್ಕೊಂಡು ಹೋಗ್ರಿ ಆಯ್ತಾ? ಇದು ಮುದ್ದು ಕೈಯಲ್ಲಿ, ಮುದ್ದು ನೀನು ಇಟ್ಕೋ ಇದು ಆಯ್ತಾ? ಇದು ಅವರಿಬ್ಬರಿಗೂ ಒಂದೊಂದು ಕೊಡು, ಇದ್ರಲ್ಲಿ ನಿಂಗೆ ನಾನು ಇಸ್ಕೊಡ್ತೀನಿ. ಆ್ಯಂಡ್ ಬ್ಲಿಂಕಿಟಿಂದ ಇದೊಂದು ಆರ್ಡರ್ ಮಾಡಿದೆ, ಲೈಕ್ ಸುಮ್ಮನೆ ಹಂಗೆ ಬಿರಿ ಕೈಲಿ ಕಳಿಸೋದು ಅಂದ್ಬಿಟ್ಟು. ಸೊ ಪಾಪ ಎದುರುಗಡೆ ಮನೆಯವರು ಇನ್ವೈಟ್ ಮಾಡಿದ್ರಲ್ಲ, ಹಂಗಾಗಿ ಅವರಿಬ್ರು ಟ್ವಿನ್ಸು. ಸೊ ಹಂಗಾಗಿ ಎರಡು ಸುಮ್ಮನೆ ಕಿತ್ತಾಡಬಾರ್ದು ಅಂದ್ಬಿಟ್ಟು ಎರಡು ತರಿಸಿದ್ದೀನಿ ಒಂದೇ ಥರದ್ದು. ಆ್ಯಂಡ್ ಇದು ನೋಡಿ ಸ್ಕೆಚ್ ಮಾಡೋ ಅಂಥದ್ದು, ಇದು ಅನಿಮಲ್ಸ್ದೆಲ್ಲ. ಆ್ಯಂಡ್ ಒಂದು ಸ್ವಲ್ಪ ಇನ್ನೋವೇಟಿವ್ ಆಗಿ ಆಡೋ ಥರ ಇತ್ತು, ಹಂಗಾಗಿ ಒಂದೆರಡು ಗಿಫ್ಟು, ಒಂದೆರಡು ಚಾಕ್ಲೇಟು ಅವ್ರಿಗೆ ಕೊಡಬೇಕು, ಓಕೆನಾ? ನೀನು ನೀನಿದಲ್ಲ ಆಯ್ತಾ? ನೋಡ್ಸ ಚಾಕ್ಲೇಟ್, ವೇರ್ is chocolate?
ಕೊಡ್ತೀನಿ ನೋಡು, ಕೊಡು ನೋಡು.
ನಾನು ಅಲ್ಲಿ ಹತ್ಸ್ಬಿಟ್ಟು ಕೊಡ್ತೀನಿ ಬಾಬು, ಮೆಟ್ಲು ಹತ್ಸ್ ಆಮೇಲೆ ಆಮೇಲೆ ಆಯ್ತಾ? ಅವ್ರು ಕಿತ್ಕೊಂಡ್ಬಿಡ್ತಾರೆ. ಹಾಯ್.
ನೀನ್ ಬಾಯ್ ಥರ ಇದೆ ಬಿಡು.
ಅದಕ್ಕೆ ಬಾಯ್ ಡ್ರೆಸ್ ಚೆನ್ನಾಗಿ ಕಾಣ್ತಿದೆ.
ಅದು ಸೇಮ್.
ಇಲ್ಲ ಇದೆಯಾ ನೀನು?
ಸೇಮ್.
ಓಕೆ ಅಕ್ಕ, ಮುಗಿಸ್ಕೊಳ್ಳಿ. ನಾನು ಬರ್ಡ್ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಳ್ಳಿ.
ಆಯ್ತು ಆಯ್ತು.
ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಳ್ಳಿ.
ಆಯ್ತು ಆಯ್ತು.
ಓಕೆನಾ?
ಆಗತ್ತೆ, ಪರವಾಗಿಲ್ವಾ?
ಇದು ಚಾಕ್ಲೇಟ್ ಓಪನ್ ಮಾಡ್ಕೊಡ್ಬೇಡಿ, ಅಳ್ತಾ ಇಲ್ಲ ಅಂತ ಕೊಟ್ಟಿದ್ದೀನಿ.
ಇಲ್ಲ ಅಲ್ಲ.
ಎಲ್ಲ ಕೈ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ.
ಹಾ ಸರಿ, ಅಲ್ಲ. ಏ, ಬಾ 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 ಬಾ.
ಕೇಕ್ ಕಟ್ ಮಾಡ್ತಾರೆ, birthday birthday.
Cake birthday.
And so sweet of them. ನಾನು ಮಕ್ಕಳನ್ನ ಅಲ್ಲಿ ಬಿಟ್ಟು ಬಂದೆ ಬರ್ಡೇಗೆ. ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಸರಿ ಮುಗಿಸ್ಕೊಳ್ಳಿ, ನಾನು ಅಷ್ಟರಲ್ಲಿ ಒಂದು ಸ್ವಲ್ಪ ಡೆಂಟಲ್ ಹತ್ರ ಹೋಗಬೇಕು, ರಿಪೋರ್ಟ್ ತೊಗೊಂಡು ಬರಬೇಕು. ಸೊ ಮುಗಿಸ್ಕೊಂಡು ಬರೋಣ ಅಂತ ಹೆಚ್ಕೊಂಡು ನಾನು ಸ್ವಲ್ಪ ಡೆಂಟಲ್ ಹತ್ರ ಅಲ್ಲಿ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಅವರು ಬರ್ಡೇ ಮುಗಿಸ್ಕೊಂಡಿರ್ತಾರೆ. And let's go. ಈ ಏಜಲ್ಲಿ ಅಲ್ಲಿ ಬರುತ್ತಾ ನನಗೆ ಇವಾಗಲೂ ಡೌಟ್. Let's go guys, ಮುಗಿಸ್ಕೊಂಡು ಬಂದು ಮತ್ತೆ ಸಿಗ್ತೀನಿ. ಇಯರಿಂಗ್ಸ್ ಹೋಗ್ಬಿಟ್ಟೆಲ್ಲ ರಿಮೂವ್ ಮಾಡೋಕೆ ಹೇಳ್ತಾ ಇದ್ದಾರೆ. ಏನೋ ಎಕ್ಸ್ ಎಕ್ಸ್ರೇ ಏನೋ ಮಾಡ್ಬೇಕಂತ. ಓಕೆ.
ಡೆಂಟಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ, ಇನ್ನೂ ಮಕ್ಕಳು ಬಂದಿಲ್ಲ. ಅವ್ರು ಹೋಗಿ ಒಂದು ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಎಲ್ಲ ಓಲೆ ಮೂಗೊತ್ತು ಎಲ್ಲ ಬಿಚ್ಚಿಸ್ಬಿಟ್ರು. ಎದುರುಗಡೆ ಮನೆಯಲ್ಲೇ ಬರ್ಡೇ ಇರೋದು ನೋಡಿಸ್ತೀನಿ ರೀ. ಒಳಗಡೆ ಮುದ್ದು ಕಾಣಿಸ್ತಾರೆ, ಮುದ್ದು ಇದ್ಲು ಅಲ್ಲಿಗ, she went. ಅಲ್ಲೇ ಎದುರುಗಡೆ ಮನೆಯಲ್ಲೇ ಇರೋದು. ಸೊ ಮುಗಿಸ್ಕೊಳ್ಳಿ ಅವರು. And I want to tell one thing, ಏನು ಗೊತ್ತಾ? ಆ್ಯಂಡ್ ನಾನು ಇವಾಗ ತಾನೇ ಅಲ್ಲಿ ಡೆಂಟಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ, ಓಕೆನಾ? ನನಗೆ ಏನು ಹೇಳಬೇಕು ಅಂತ ಅನ್ನಿಸ್ತು ಅಂದರೆ, ಕ್ಯಾವಿಟೀಸ್ ಬರೋದಕ್ಕೆ ಕಾರಣ ಏನು ಅಂತ ಅಂದರೆ, ನಾವು ಸ್ವೀಟ್ಸ್ ತಿನ್ನೋದ್ರಿಂದನೋ ಅಥವಾ ಚಾಕ್ಲೇಟ್ಸ್ ತಿನ್ನೋದ್ರಿಂದನೋ ಅಲ್ಲ. ನಾವು ತಿನ್ಬೋದು, ತಿನ್ನಲೇಬಾರ್ದು ಅಂತ ಅಲ್ಲ. ಸ್ವೀಟ್ಸು ಚಾಕ್ಲೇಟ್ಸು ತಿನ್ನಬೇಕು, ಲೈಫ್ ಇರೋದೇನಕ್ಕೆ? ತಿನ್ನೋದಕ್ಕೇನೆ. ಬಟ್ ಏನು ಅಂತಂದ್ರೆ, ತಿಂದಿದ ತಕ್ಷಣ ಅಥವಾ ನೈಟ್ ಮಲಗಕ್ ಮುಂಚೆ ನಾವು ಚೆನ್ನಾಗಿ ಬ್ರಷ್ ಮಾಡಿ ಮಲ್ಕೋಬೇಕು. ನಾವು ಸ್ವೀಟ್ಸ್ ಚಾಕ್ಲೇಟ್ಸ್ ಏನ್ ತಿಂದಿರ್ತೀವಿ, ನೈಟ್ ತಿಂದಿರೋದನ್ನ ಬೆಳಗ್ಗೆವರೆಗೂ ಬಿಡೋದ್ರಿಂದ ಒಳಗಡೆ ತಿಂದಿರೋದೆಲ್ಲ ಹಂಗೆ ಅದ್ರ ಅಲ್ಲೇ ಕೂತು ಅದರಿಂದ ಸ್ಪ್ರೆಡ್ ಆಗುವಂಥದ್ದು. ಸ್ವೀಟ್ಸ್ ಏನ್ ತಿಂತೀವಿ ಅದು ಕ್ಲೀನಾಗಿ ಒಳಗಡೆ ಹೋಗಿ ಬಿಟ್ರೆ ಓಕೆ, ಅಲ್ಲಲ್ಲೇ ಸೇರ್ಕೊಂಡು ಅದು ಕ್ಯಾವಿಟೀಸ್ ಬರೋದಕ್ಕೆ ಚಾನ್ಸಸ್ ಆಗತ್ತೆ. ಅಂಡ್ ಇನ್ನೊಂದೇನು ಅಂತ ಅಂದ್ರೆ, ನನಗೆ ಕ್ಯಾವಿಟಿ ಇಲ್ಲ. ಆ ನನಗೆ ಯಾಕೆ ಅಂತ ಗೊತ್ತಿಲ್ಲ, ದವಡೆ ಹಲ್ಲು ಉದ್ರೋಗಿತ್ತು ಎರಡ್ ಕಡೆನು, ಅದಾಗದೇ ಉದ್ರೋಗಿತ್ತು. ಯಾವ ಕಾರಣ ಏನು ಗೊತ್ತಿಲ್ಲ, ಬಟ್ ಉದ್ರೋಗಿತ್ತು. ಮತ್ತೆ ಅದು ಗ್ರೋತ್ ಆಗಕ್ ಸ್ಟಾರ್ಟ್ ಆಯ್ತು. ಅಂಡ್ ಯೂಶುವಲಿ ಗ್ರೋತ್ ಆಗಲ್ಲ, ಗ್ರೋತ್ ಆಗಬಾರ್ದು. ಯಾಕ ಲೈಕ್ ನಮ್ದು ಏಜ್ ದಾಟೋಗಿದೆ, ಇವಾಗ ಗ್ರೋತ್ ಆಗುವಂತ ಏಜ್ ಅಲ್ಲ. ಸೊ ಹಂಗಾಗಿ ಅದು ಒಂದ್ ಏಜ್ ಆದ್ಮೇಲೆ ಗ್ರೋತ್ ಆಗೋದ್ರಿಂದ ಅದು ಸೊಟ್ಟಂಪಟ್ಟ ಎಲ್ಲೆಲ್ಲೋ ಬೆಳೆಯುತ್ತೆ. ಮಕ್ಕಳು ಬರ್ತಾ ಇದಾರೆ. ಸೊ ಹಂಗಾಗಿ ಅದನ್ನ ರಿಮೂವ್ ಮಾಡ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಅಕ್ಕ ಮುಗೀತಾ? ಹ್ಮ್ ಮುದ್ದು ಎಲ್ಲಿ ನೋಡ್ಸು, ಏನ್ ಕೊಟ್ಟಿದ್ದಾರೆ? ವಾವ್, ರಿಟರ್ನ್ ಗಿಫ್ಟ್ ಇದು. ಜ್ಯೂಸು, ಚಾಕ್ಲೇಟು ಎಲ್ಲಿ ಚಾರು ನೋಡೋಣ ಏನು ಗಿಫ್ಟ್. ಏನ್ ಚಾರು, ಏನೇನೋ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದೀರಾ? ಇನ್ನೇನ್ ಬಂದ್ ಚಾರು? ನೀವು ಕೊಟ್ರೆ ಅವ್ರು ಕೊಟ್ರು, ಮುಗೀತು. ಚಾಕ್ಲೇಟ್ ಜ್ಯೂಸ್ ಎಲ್ಲ ಎತ್ಕೋ. Eraser, pencil, crayons, book, wow pack ಎಲ್ಲ. ಆ್ಯಂಡ್ ಈ ಥರ ಬುಕ್ ಇದೆ. ಆ್ಯಂಡ್ ಪೆನ್ಸಿಲ್ ನೋಡ್ಸು ಮದು, ಪೆನ್ಸಿಲ್ ನೋಡ್ಸು. ಇಲ್ಲಿ ಒಂದು ನಿಮಿಷ ಕೊಡ್ತೀನಿ ಎರೇಸರ್. ಅಯ್ಯೋ ಹಾಕು, ಕ್ಯಾಪ್ ಹಾಕು, ಕೊಡು, ನೋಡ್ಸ್ಬಿಟ್ಟು ಕೊಡ್ತೀನಿ ಸರ್. ಒಂದು ಈ ಸೈಡ್ ಬಾ. ಪೆನ್ಸಿಲ್ಲು ಆ್ಯಂಡ್ ಇಲ್ಲೊಂದು ಕಲರ್ ಪೆನ್ಸ್ ಕೊಟ್ಟಿದ್ದಾರೆ. ಇದೆಲ್ಲ ಕಲರ್ ಎಲ್ಲ ಮಾಡ್ಬೋದು ಈ ಬುಕ್ಕಲ್ಲಿ. ನಿಂದು ಸೇಮ್ ಇದೆ. ಇದ್ರಲ್ಲಿ ಬರಿಬೇಡಮ್ಮ, ಇದೆ ಎತ್ತಿಕ್ಕೋ ತಗೋ.
ಅಲ್ಲ
ಹ್ಞೂ ಎತ್ತಿಕ್ ಬಿಡೋಗಿ ಮನೇಲಿ ಹೋಗು, ಎತ್ತಿಕ್ ಹೋಗು, ಎಲ್ಲ ಎತ್ತಿಕ್ಕೊಂಬಿಡು. ಚಾ ಜ್ಯೂಸು ಚಾಕ್ಲೇಟ್ ಎಲ್ಲ ಕುಡ್ದಾಕ ಮುದ್ದಿಗೋ ಇದು ನಿಂದು ಎತ್ತಿಕ್ಕು. ನಿಂದು ಎರೇಸರ್ ಎಲ್ಲ ಇದೆಯಾ? ನಿಂದು ಚಾಕ್ಲೇಟ್ ಎಲ್ಲ ಎಲ್ಲಿ ಚಾರು? ಅಗೋ ನೋಡಿ ಎಲ್ಲಿ ಬಿಸಾಕಿದ್ದೀರಾ ಚಾಕ್ಲೇಟ್ ಎಲ್ಲ. ತಗೊಂಬಂದು ನಿಂದಿದೀಗ ಎಲ್ಲಿದೆ? ಜ್ಯೂಸ್. ಅಲ್ಲಿದ್ದಾಗ ಒಬ್ಬರು ಮನೆಗೆ ಹೋಗ್ತಾ ಇರಲಿಲ್ಲ ಆ್ಯಂಡ್ ಎಲ್ಲೂ ಹೋಗ್ತಿರ್ಲಿಲ್ಲ. Was second floor second floor second floor. ಯಾವಾಗಲಾದರೂ ಹೋದರೆ ಮನೆ ಮುಂದೆ ಒಂದು ಒಬ್ಬ ಅಕ್ಕ ಇದ್ದಾರೆ, ಆ ಅಕ್ಕ ಮನೆಗೆ ಮಾತ್ರ ಹೋಗ್ತಾ ಇದ್ದಿದ್ದು. ಆ್ಯಂಡ್ ಇಲ್ಲಿ ಎಷ್ಟೊಂದು ಮಕ್ಕಳಿದ್ದಾರೆ ಗೊತ್ತಾ? I am so ಅವ್ರಿಗಿಂತ ಖುಷಿ ಅವ್ರಿಗಿಂತ ಖುಷಿ ನನಗೆ, because so ಅವ್ರಿಗೊಂಥರ ಚೆನ್ನಾಗಿರುತ್ತೆ ಆಟ ಆಡೋಕ್ಕಾಗಿರ್ಬೋದು, ಎಂಜಾಯ್ಮೆಂಟ್ ಮಾಡೋದಕ್ಕಾಗಿರ್ಬೋದು. ಆ್ಯಂಡ್ ಬೆಳೆಯುವಂಥ ರೀತಿನೇ ಡಿಫ್ರೆಂಟಾಗಿರುತ್ತೆ. ಒಬ್ಬೊಬ್ರಲ್ಲಿ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಕಲೀತಾರೆ, ತಪ್ಪು ಸರಿ ಗೊತ್ತಾಗತ್ತೆ ಆ್ಯಂಡ್ ಖುಷಿ ಆಗುತ್ತೆ. And
Want to tell one thing. And ಅವರು ಬರ್ಡೇ ಕರೆದಿದ್ರಲ್ವ ನಮ್ಮ ಮನೆ ಎದುರುಗಡೆ, ಅವರು ಆ್ಯಕ್ಚುಲಿ ನನ್ನನ್ನು ಕರೆದಿದ್ದು ಸ್ಯಾಟರ್ಡೇನೆ ಮಕ್ಳನ್ನ ಕಳಿಸಿ ಅಂತ ಹೇಳಿದರು, ನೀವು ಬನ್ನಿ ಮಕ್ಳನ್ನ ಕಳಿಸಿ ಅಂತ. ಆ್ಯಂಡ್ ಓಕೆ ಕಳ್ಸೋಣ ಅಂತ ಸುಮ್ಮನಾಗಿದ್ದೆ, ಮಕ್ಕಳನ್ನಾದರೂ ಕಳ್ಸೋಣ, ನಾನು ಹೋಗಿಲ್ಲ ಅಂದರು ಅಂದ್ಬಿಟ್ಟು. ನಾನು ಏನಾದರೂ ಗಿಫ್ಟ್ ಗಿಫ್ಟ್ ಕೊಡಬೇಕಲ್ವ, ಗಿಫ್ಟ್ ತರೋಣ ಅಂದ್ಕೊಂಡೆ. ಬಟ್ ನಾನು ನಿನ್ನೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ತರೋಕ್ಕಾಗಲಿಲ್ಲ. ಮತ್ತು ಇವತ್ತು ಹಗಲೆಲ್ಲಾನು ಅಷ್ಟೇ ಕೆಲಸ ಅದು ಇದು ಅಂತ ಇತ್ತು. ಸೊ ನನಗೆ ಆಚೆ ಹೋದಾಗ ನೆನಪೇ ಆಗಲಿಲ್ಲ ತರಬೇಕು ಅಂತ. ಆ್ಯಂಡ್ ಈ ಅಲ್ಲಿ ನೋವು ಬೇರೆ ಇತ್ತಾ, ಆ್ಯಂಡ್ ಇವಾಗ ಯಾಕೆ ಅದು ಉದ್ರೋಗಿರೋ ಅಲ್ಲಿ ಮತ್ತೆ ಯಾಕೆ ಬೆಳೀತಾ ಇದೆ, ಆ್ಯಂಡ್ ಈ ಏಜಲ್ಲಿ ಬೆಳೆಯೋದ್ರಿಂದ ಅದು ರಾಂಗ್ ರಾಂಗ್ ಆಗಿ
ಬೆಳೆಯುತ್ತೆ.
ಸೊ ರಾಂಗ್ ರಾಂಗ್ ಆಗಿ ಬೆಳೆಯೋದ್ರಿಂದ ತುಂಬ ಎಫೆಕ್ಟ್ ಆಗ್ತಾ ಇದೆ. ಅದು ಒಂದ್ ಕಡೆ ಅಲ್ಲ, ಮೂರ್ ಕಡೆನೂ ಬರ್ತಾ ಇದೆ, ಕೆಳಗಡೆ ಮೇಲೆ ರೈಟ್ ಸೈಡಲ್ಲಿ ಎಲ್ಲ. ಸೊ ಹಂಗಾಗಿ ರಿಮೂವ್ ಮಾಡಲೇಬೇಕು ಅಂತ ಅಂದ್ರು. ಸೊ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡಿದ್ದೆ ನಾನು ಟೂ ಡೇಸ್ ಬ್ಯಾಕೇನೆ ಪೇನ್ಗೆ. ಸರಿ ಅಂದ್ಬಿಟ್ಟು ಎಕ್ಸ್ರೇ ಮಾಡ್ಸೋಣ, ಏನು ಹೇಳ್ತಾರೆ ಏನಾಗಿದೆ ಅಂತ ನೋಡ್ಬಿಟ್ಟು ಎಕ್ಸ್ರೇ ಮಾಡ್ಸೋಕ್ಕೆ ಅಂತ ಹೋದೆ. ನಾಳೆ ತೆಗಿತಾರೆ ಹಲ್ಲನ್ನ. ಸೊ ನಾನು ಈ ಹಲ್ಲು ನೋವಲ್ಲಿ ನಾನು ಬರ್ಡೇ ಇದೆ, ಅವ್ರಿಗೇನಾದರೂ ಗಿಫ್ಟ್ ತರಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೆ. ಆ್ಯಂಡ್ ಸರಿ ಅಂದ್ಬಿಟ್ಟು ಆಚೆ ಹೋಗಕ್ಕೆ ತರಕ್ಕೆ ಆಗಲ್ಲ ಮಕ್ಳನ್ನ ಬಿಟ್ಟು ಅಂದ್ಬಿಟ್ಟು ಬ್ಲಿಂಕಿಟಿಂದ ಆರ್ಡರ್ ಮಾಡಿದೆ. ಸುಮ್ಮನೆ ಏನೋ ರ್ಯಾಂಡಮ್ ಆಗಿ ಕಾಣಿಸ್ತು, ಒಂದು ಇನ್ನೋವೇಟಿವ್ ಆಗಿತ್ತು, ಮಕ್ಕಳಿಗೆ ಸೂಟ್ ಆಗುವಂಥ ಒಂದು ಗಿಫ್ಟ್ ಸಿಕ್ತು. ಸೊ ಆರ್ಡರ್ ಮಾಡ್ಕೊಂಡೆ. ಟೈಮ್ thank god ಬೇಗ ಬಂತು, ಟೆನ್ ಮಿನಿಟ್ಸಲ್ಲೆಲ್ಲ ಡೆಲಿವರಿ ಆಯಿತು. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ನಾವು ಇವಾಗ ಎಲ್ಲಾದರೂ ಏನಕ್ಕಾದರೂ ಬರ್ಡೇಸ್ ಅಥವಾ ಏನೋ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡ್ತಿದ್ದೀವಿ ಅಂತ ಅಂದರೆ give it take it. And ನಮಗೂ ನಾವು ಅದನ್ನು ಬೆಳೆಸ್ಕೋಬೇಕು, ಕೊಡೋದನ್ನು ತಗೊಳ್ಳೋದನ್ನು, ಬರೀ ತಗೊಳ್ಳೋದೇ ಇರಬಾರ್ದು. ಆ್ಯಂಡ್ ಮಕ್ಳಿಗೂ ಅಷ್ಟೇ ಅದನ್ನು ಹೇಳ್ಕೊಡ್ಬೇಕು, give it and take it. ನೀವು ಕೊಟ್ಟು ತಗೊಳ್ಳಿ, ತಗೊಳ್ಳೋದು ಮಾತ್ರ ಇರಬಾರ್ದು. ನಾವು ತಗೊಳ್ಳೋ ಹೆಚ್ಚಾಗೆ ಕೊಡಬೇಕು. ನೀವು ಕೊಡೋಕ್ಕಾಗತ್ತೆ ಅನ್ನೋಂಗಿದ್ರೆ ಮಾತ್ರ ತಗೋಬೇಕು. ಸೊ ಮಕ್ಳಿಗೂ ಅದನ್ನು ಆ ಹ್ಯಾಬಿಟನ್ನು ಬೆಳೆಸ್ಬೇಕು. ಹಂಗಾಗಿ ಸರಿ ಬಿರಿ ಕೈಲಿ ಕಳಿಸಿದ್ರೆ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಗಿಫ್ಟನ್ನು ತೆಗೆದು ಕಳಿಸ್ದೆ.
ಬಂಬೆ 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 ಬಂಬೆ.
ನನಗೆ ಯಾವ್ದು ಅವೈಲಬಲ್ ಇತ್ತೋ ಅದನ್ನು. ಆ್ಯಂಡ್ ಅವರು ಕೂಡ ಅದೇ ಥರ ರಿಟರ್ನ್ ಗಿಫ್ಟನ್ನು ಕಳಿಸಿದ್ದಾರೆ. ಆ್ಯಂಡ್ ಒಂಥರ ಹ್ಯಾಪಿ.
ಮಕ್ಕಳಿಗೆ ಮಕ್ಕಳಿಗೆ ಆ ಥರ ಎಲ್ಲ ವಾತಾವರಣದಲ್ಲಿ ಇರೋದ್ರಿಂದ they are feel so happy, ಅವ್ರಿಗೆ ಖುಷಿ ಆಗತ್ತೆ. ಸೊ ಹಂಗಾಗಿ ಸರಿ ಅಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಬಂದರು. ತುಂಬ ಜನ ಮಕ್ಕಳಿದ್ರು. ಸೊ I hope ಅವರು ಕೂಡ ಎಂಜಾಯ್ ಮಾಡಿದ್ದಾರೆ. ಮಾ, ಅದ್ರೆಲ್ಲ ಗೀಚ್ ಬೇಡಮ್ಮ ಪ್ಲೀಸ್. ಇದ್ರಲ್ಲಿ ಬಂದ ಸೊ ನನಗೆ ಹಂಗೆ ಅನಿಸ್ತು, ಒಂದು ಮೆಸೇಜ್ ಕೊಡಬೇಕು ಅಂತ. ಯಾರೇ ಆಗಿರ್ಬೋದು, ತಗೊಳ್ಳೋದು ಹೆಚ್ಚಲ್ಲ, ಕೊಡೋದು ಸೋ ಇಂಪಾರ್ಟೆಂಟ್, ಕೊಡೋದು ತುಂಬಾ ಮುಖ್ಯ. ಸೊ ಹಂಗಾಗಿ ಅಟ್ಲೀಸ್ಟ್ ಯಾರಿಗಾದ್ರೂ ಅನ್ಸ್ಬೋ ಲೈಕ್ ಕಲಿಬೋದಲ್ವಾ ಗೊತ್ತಿಲ್ಲದೆ ಇರೋರು, ಅಥವಾ ಯಾರಿಗೂ ಗೊತ್ತಿಲ್ಲದೆ ಇರಲ್ಲ ಈಗಿನ ಕಾಲದವ್ರಿಗೆ, ಎಲ್ಲರಿಗೂ ಗೊತ್ತಿರತ್ತೆ. ಕೊಟ್ಟು ತಗೋಬೇಕು ಅನ್ನೋದು ಸಣ್ಣ ಮೆಸೇಜ್ ಅಷ್ಟೇ ನನ್ನ ಕಡೆಯಿಂದ. ಆ್ಯಂಡ್ that's it. And ಈಗ ಸದ್ಯಕ್ಕೆ ಹೋಗಿ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬೇಕು. ಆ್ಯಂಡ್ ಎರಡು ಮೆಡಲ್ಲು, ಒಂದು ಸೆಕೆಂಡ್, ಎರಡು ಸೆಕೆಂಡ್ ಸೆಕೆಂಡ್ ಪ್ರೈಸು ಚಾರು, ಒಂದು ರನ್ನಿಂಗ್ ರೇಸಲ್ಲಿ ಅಲ್ವಾ ಒಂದು ಮೆಡಲ್, ಮತ್ತೆ ಇನ್ನೊಂದು ಅದೇನೋ ಜಂಪಿಂಗ್, ಅದು ವಿಡಿಯೋ ಹಾಕ್ತೀನಿ, ವಿಡಿಯೋ ಫೋಟೋಸ್ ಎಲ್ಲ. ಅದ್ರಲ್ಲಿ ಎರಡರಲ್ಲೂ ಸೆಕೆಂಡ್ ಬಂದಿದೆ. ಎರಡು ಮೆಡಲ್ ಕೊಟ್ಟಿದ್ದಾರೆ, ಮತ್ತೆ ಕೊಟ್ಟು ಕಳಿಸಿದ್ದಾರೆ. ಆ್ಯಂಡ್ ನಾನು ಅವಾಗ ಏನಕ್ಕೂ ಮನೆಗೇನೋ ಬಂದಿದ್ದೆ ಬ್ರೇಕ್ಫಾಸ್ಟ್ಗೆ, ಆ ಟೈಮಲ್ಲಿ ಕೊಟ್ರಂತೆ. And I am so happy. And ಅವಳು ಇದೇ ಥರ ಅಟ್ಲೀಸ್ಟ್ ಅವಳಾದರೂ ಏನೊಂದು ಒಂದು ಅಚೀವ್ ಮಾಡಲಿ ಅನ್ನೋದು ನನಗೆ ತುಂಬ ಆಸೆ ಇದೆ. ಆ್ಯಂಡ್ ಇಬ್ಬರು ಅಷ್ಟೇ, ಅವರ ಎಜುಕೇಷನ್ನ ಚೆನ್ನಾಗಿ ತೊಗೊಂಡೋಗ್ಲಿ ಆ್ಯಂಡ್ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಲಿ ಆ್ಯಂಡ್ ಆ್ಯಕ್ಟಿವ್ ಆಗಿರಲಿ ಅನ್ನೋದು ನನ್ನ ಇಷ್ಟ. ಆ್ಯಂಡ್ I hope ಹಂಗೆ ಆಗಲಿ. ಆ್ಯಂಡ್ ಎಲ್ಲ ವಾತಾವರಣ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಆ್ಯಂಡ್ ನಾನು ಬೆಳೆಸ್ತಾ ಇರೋಂಥ ರೀತಿ ಆಗ್ಬೋದು, ಆ್ಯಂಡ್ ಎಲ್ಲ ಗುಡ್ ಒಳ್ಳೆ ಥರ ಇದೆ ಆ್ಯಂಡ್ ಎಲ್ಲ ಪಾಸಿಟಿವ್ ಆಗಿದೆ ಅಂತ ನಂಬಿದ್ದೀನಿ. And that's it.
ಹೇಳಿಲ್ಲ ಅಂದ್ರೆ ನೀನ್ ಹೆಂಗ್ ಸರಿ ಹೋಗೋದು? ನೀನ್ ಹೆಂಗ್ ಸರಿ ಹೋಗ್ತಾ ಇದ್ದೆ? ಬಿಸಿ ಬಿಸಿ ಒಗ್ಗೆ ಬರ್ತಾ ಇದೆ, ಒಗ್ಗೆ.
ಕೋಲ್ಡ್ ಬರುತ್ತೆ.
ಚಪಾತಿ, ಚನ್ನ ಮಸಾಲ.
ಮುದ್ದ ಕುತ್ಕೊಂಡು ತಿನ್ನೋದು. ಏಯ್, ಇಂದ ಚಪಾತಿ.
ವ್ಲಾಗನ್ನು ನೋಡಿದ್ದಕ್ಕೆ ತುಂಬ thanks ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, thank you so much for watching. ನನ್ನ ಮಕ್ಕಳೆಲ್ಲ ಆಡ್ತಿದ್ದಾರೆ. Thank you, thank you so much for watching. Bye, see you next vlog.